ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ Rajendra Tech Computer YouTube ಚಾನೆಲ್ಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತೇನೆ. ನಾವು ಕಳೆದ ಕ್ಲಾಸದಲ್ಲಿ MS PowerPoint practical class 1ದಲ್ಲಿ how to open PowerPoint, okay, ನಾವು ಪವರ್ ಪಾಯಿಂಟನ್ನು ಯಾವ ರೀತಿಯಾಗಿ ಓಪನ್ ಮಾಡ್ಕೋಬೇಕು ಅನ್ನೋದನ್ನು ಆ ಕ್ಲಾಸದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಇನ್ನೂ ಆ ಕ್ಲಾಸ್ ನೋಡಿಲ್ಲ ಅಂದರೆ ಇವತ್ತಿನ ಕ್ಲಾಸದ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕ್ ಹಾಕ್ತೀನಿ. ತಾವು ಲಿಂಕ್ ಓಪನ್ ಮಾಡಿ ಆ ಕ್ಲಾಸ್ ಕೂಡ ನೀವು ನೋಡ್ಕೋಬೋದು. ಇವತ್ತಿನ class MS PowerPoint practical class 2. So ಇದರಲ್ಲಿ ನಾನು how to add slides to our presentation, ಅಂದರೆ ನಮ್ಮ ಪ್ರೆಸೆಂಟೇಷನ್ಗೆ ಸ್ಲೈಡ್ಗಳನ್ನು ಯಾವ ರೀತಿಯಾಗಿ ಆ್ಯಡ್ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಒಂದು ಪ್ರೆಸೆಂಟೇಷನ್ ಮಾಡಬೇಕಾಗಿರ್ತದೆ, ಯಾವುದೇ ವಿಷಯದ ಮೇಲೆ ಇರ್ಬೋದು, ಕಂಪ್ನಿ ಪ್ರಾಜೆಕ್ಟ್ ಇರ್ಬೋದು, ಸ್ಕೂಲ್ ಕಾಲೇಜ್ ಟೀಚಿಂಗ್ ಇರ್ಬೋದು, ಲೆಸನ್ಗಳು ನಾವು ಒಂದು ಪ್ರೆಸೆಂಟೇಷನ್ ಮುಖಾಂತರ ತಿಳಿಸೋದಿರ್ಬೋದು. ಸೊ ಯಾವುದೋ ಒಂದು ಪ್ರೆಸೆಂಟೇಷನ್ ನಾವು ಮಾಡಬೇಕಾಗಿತ್ತಂದ್ರೆ ನಮಗೆ ಮುಖ್ಯವಾಗಿ ಏನು ಬೇಕಂದ್ರೆ ಸ್ಲೈಡ್ಗಳು ಬೇಕಾಗಿರ್ತವೆ. ಸೊ ಆ ಸ್ಲೈಡ್ಗಳನ್ನ ಯಾವ ರೀತಿಯಾಗಿ ನಾವು ಆ್ಯಡ್ ಮಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ಒಂದು ಕ್ಲಾಸದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಮತ್ತು ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಪ್ರಾಕ್ಟಿಕಲ್ ಕ್ಲಾಸನ್ನು ನೋಡೋಣ. ಓಕೆ, ಸೊ ಇವಾಗ ನಾನು ಪವರ್ ಪಾಯಿಂಟನ್ನು ಓಪನ್ ಮಾಡ್ಕೊತೀನಿ. ಓಕೆ, ಸೊ ನಾನು ಕಳೆದ ಕ್ಲಾಸದಲ್ಲಿ ಯಾವ ರೀತಿಯಾಗಿ ಒಂದು ಪವರ್ ಪಾಯಿಂಟ್ ಓಪನ್ ಮಾಡ್ಕೋಬೇಕು ಮತ್ತು ಓಪನ್ ಮಾಡಿದ ನಂತರ ಎಷ್ಟು ಬೈ ಡಿಫಾಲ್ಟ್ ಎಷ್ಟು ಸ್ಲೈಡ್ ಇದ್ದಿರ್ತದೆ ಅನ್ನೋದು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಇವಾಗ ಪವರ್ ಪಾಯಿಂಟನ್ನು ಓಪನ್ ಮಾಡಿದ್ದೀನಿ. ಇದರಲ್ಲಿ ಬೈ ಡಿಫಾಲ್ಟ್ ಒಂದು ಸ್ಲೈಡ್ ಇದೆ. ಸ್ಲೈಡ್ ಟೈಟಲ್ ಏನಿದೆಪ್ಪ ಅಂದರೆ ಇಲ್ಲಿ ಟೈಟಲ್ ಸ್ಲೈಡ್ ಅಂತೇಳಿ ಇದೆ ಇದು. ಸೊ ಇಲ್ಲಿ ಕ್ಲಿಕ್ ಟು ಆ್ಯಡ್ ಟೈಟಲ್ ಮತ್ತು click to add sub title. So ಇವಾಗ ಒಂದು ಸ್ಲೈಡ್ ಇದೆ, ನಾವೀಗ ಪ್ರೆಸೆಂಟೇಷನ್ ಮಾಡ್ಕೋಬೇಕಾಗಿದೆ. ಸೊ ಈ ಪ್ರೆಸೆಂಟೇಷನ್ ಮಾಡಬೇಕಾಗಿತ್ತಂದ್ರೆ ನಮ್ಗೆ ಏನು ಬೇಕಪ್ಪ ಅಂದ್ರೆ ಸ್ಲೈಡ್ ಬೇಕಾಗ್ತದೆ. ಸೊ ಆ ಸ್ಲೈಡ್ಗಳನ್ನ ಇವಾಗ ನಾವು ಏನು ಮಾಡೋಣ, ಆ್ಯಡ್ ಮಾಡ್ಕೊಂಡು. ಸೊ ಅವುಗಳನ್ನ ಆ್ಯಡ್ ಮಾಡ್ಕೋಬೇಕಾಗಿದ್ರೆ ನಾವು ಎಲ್ಲಿ ಬರಬೇಕಂದ್ರಪ್ಪ ಅಂದ್ರೆ ಇಲ್ಲಿ ನ್ಯೂ ಸ್ಲೈಡ್ ಅಂತ ಕಾಣ್ತದೆ ನೋಡ್ರಿ. ಸೊ ಇಲ್ಲಿ ನ್ಯೂ ಸ್ಲೈಡ್. ಸೊ ಈ ನ್ಯೂ ಸ್ಲೈಡ್ ಮೇಲೆ ಬಂದು ನಾವು ಏನು ಮಾಡ್ಕೋಬೋದು, ಸ್ಲೈಡ್ಗಳನ್ನ ಆ್ಯಡ್ ಮಾಡ್ಕೋಬೋದು. ಓಕೆ, ಬೈ ಡಿಫಾಲ್ಟ್ ಒನ್ ಸ್ಲೈಡ್ ಇದ್ದಿರ್ತದೆ, ನಮ್ಗೆ ಎಷ್ಟು ಸ್ಲೈಡ್ ಬೇಕು ಅಷ್ಟು ಸ್ಲೈಡನ್ನು ನಾವಿಲ್ಲಿ ಆ್ಯಡ್ ಮಾಡ್ಕೋಬೋದು. ಓಕೆ, ಸೊ ಇವಾಗ ನಾವು ಡೈರೆಕ್ಟಾಗಿ ಇಲ್ಲಿ ಇದ್ರ ಮೇಲೆ ಮೌಸನ್ನು ಕ್ಲಿಕ್ ಮಾಡಿದರೆ ಅಥವಾ ಕಂಟ್ರೋಲ್ ಎಮ್ ಪ್ರೆಸ್ ಮಾಡಿದ್ರು ಕೂಡ ನಾವು ಏನು ಮಾಡ್ಕೋಬೋದು, ಇಲ್ಲಿ ಏನು ಮಾಡ್ಕೋಬೋದಪ್ಪ ಅಂದ್ರೆ ಕಂಟ್ರೋಲ್ ಎಮ್ ಪ್ರೆಸ್ ಮಾಡಿದ್ರು ಕೂಡ ಇಲ್ಲಿ ಸ್ಲೈಡ್ಗಳು ಆ್ಯಡ್ ಆಗ್ತವೆ. ಓಕೆ, ಸೊ ಇವಾಗ ನಾವು ಏನು ಮಾಡೋಣ ಅಂದ್ರೆ ನಮಗೆ ಬೇಕಾದಂಥ ಸ್ಲೈಡ್ಗಳನ್ನ ನಾವಿಲ್ಲಿ ತಗೊಳ್ಳೋಣ. ಓಕೆ, ಸೊ ಇಲ್ಲಿ ನ್ಯೂ ಸ್ಲೈಡ್ ಈ ಎರೋ ಮಾರ್ಕ್ ಮೇಲೆ ಮೌಸನ್ನು ಕ್ಲಿಕ್ ಮಾಡ್ಕೋಬೇಕು. ಅವಾಗ ಇಲ್ಲಿ ಲಿಸ್ಟ್ ಬರ್ತದೆ. ಓಕೆ, ಸೊ ಇಲ್ಲಿ ನೋಡ್ಕೋಬೋದು title slide, title and content, section header, to content, comparison, title only, blank, content with caption, picture with caption. So ಈ ಪ್ರಕಾರ ಸ್ಲೈಡ್ ಬಂದಿರ್ತವೆ. ಫಸ್ಟ್ ಯಾವುದಿದೆಯಪ್ಪ ಅಂದರೆ ಇಲ್ಲಿ ಟೈಟಲ್ ಸ್ಲೈಡ್. ಟೈಟಲ್ ಸ್ಲೈಡ್ ಅಂದರೆ ಇಲ್ಲಿ ಫಸ್ಟ್ ಒನ್ ಯಾವುದಿದೆ ಇಲ್ಲಿ ಟೈಟಲ್ ಸ್ಲೈಡ್. ಸೊ ಇವಾಗ ನಾವು ತಗೊಂಡದ್ದು title slide, first by default ಇದ್ದದ್ದು ಕೂಡ ಟೈಟಲ್ ಸ್ಲೈಡ್. ಓಕೆ, ಅವಾಗ ಏನು ಮಾಡ್ತೀವಪ್ಪ ಅಂದರೆ ಇಲ್ಲಿ ಟೈಟಲ್ ಸ್ಲೈಡ್ ಅಂದರೆ ಏನಾಗ್ತದೆ ಅಂದರೆ ಇದು ಮೊದಲನೇ ಟೈಟಲ್ ಸ್ಲೈಡು. ಸೊ ಇದು ನಾವು ಯಾವುದೇ ಒಂದು ಪ್ರೆಸೆಂಟೇಷನ್ ಮಾಡಬೇಕಾಗಿತ್ತಂದ್ರೆ ಅದಕ್ಕೆ ಫಸ್ಟ್ ನಾವು ಏನು ಕೊಡಾಕಬೇಕಂದ್ರೆ ಯಾವ ಒಂದು ವಿಷಯದ ಮೇಲೆ ಇದೆಯಲ್ಲ ಆ ವಿಷಯದ ಟೈಟಲನ್ನು ನಾವು ಅಲ್ಲಿ ಹಾಕಬೇಕು. ಅಂದರೆ ಯಾವ ಟಾಪಿಕ್ ಇದೆ, ನಾವು ಯಾವುದೇ ಒಂದು ಪ್ರೆಸೆಂಟೇಷನ್ ರೆಡಿ ಮಾಡ್ಕೋಬೇಕಾಗಿತ್ತಪ್ಪ ಅಂದ್ರೆ ಫಸ್ಟ್ ನಾವು ಏನು ಕೊಡಾಕಬೇಕು, ಟೈಟಲ್ ಕೊಡಬೇಕು. ನಾವು ಯಾವ ಒಂದು ಟಾಪಿಕ್ದ ಮೇಲೆ ಪ್ರೆಸೆಂಟೇಷನ್ ಕೊಡ್ತಾ ಇದ್ದೇವಲ್ಲ ಅಥವಾ ರೆಡಿ ಮಾಡ್ತಾ ಇದ್ದೇವಲ್ಲ ಆ ಒಂದು ಟಾಪಿಕ್ದ ಟೈಟಲ್ ಕೊಡ್ಬೋದು. ಮತ್ತು ಅದ್ರ ಜೊತೆಗೆ ಸಬ್ ಟೈಟಲ್, ಮತ್ತು ಏನಾದ್ರು ಸಬ್ ಟೈಟಲ್ ಇದ್ದಿತ್ತಪ್ಪ ಅಂದರೆ ಅಲ್ಲಿ ನಾವಿಲ್ಲಿ ಸಬ್ ಟೈಟಲ್ ಕೂಡ ಕೊಡ್ಬೋದು. ಸೊ ಇದು title. Okay, title slide. Next ಬರ್ತಕ್ಕಂಥದ್ದು title and content. Okay, so ಇಲ್ಲಿ ನೋಡ್ಕೋಬೋದು title and content. Title and content ಅಂದರೆ ಏನಿರ್ತದಪ್ಪ ಅಂದರೆ ಇದರೊಳಗಡೆ ಇಲ್ಲಿ ನಾನು ಸೆಲೆಕ್ಟ್ ಮಾಡ್ಕೋತೀನಿ ಟೈಟಲ್ ಆ್ಯಂಡ್ ಕಂಟೆಂಟ್. ಸೊ ಇವಾಗ ನೋಡ್ಕೋಬೋದು ಟೈಟಲ್ ಆ್ಯಂಡ್ ಕಂಟೆಂಟ್, ಇಲ್ಲಿ ಟೈಟಲ್ ಕೊಡ್ಬೋದು. ಇಲ್ಲಿ ನಾವು ಕ್ಲಿಕ್ ಟು ಆ್ಯಡ್ ಟೆಕ್ಸ್ಟ್ ಅಂದರೆ ಒಂದು ವಿಷಯದ ಒಂದು ಯಾವುದಾದ್ರೂ ಒಂದು ವಿಷಯ ಇರ್ಬೋದು. ಸೊ ಅಲ್ಲಿ ನಾವು ಏನು ಮಾಡ್ಬೋದು, ಟೈಟಲ್ ಕೊಡ್ಬೋದು. ಟೈಟಲ್ ಕೊಟ್ಟ ನಂತರ ಆ ಒಂದು ಟೈಟಲ್ಗೆ ಏನು ಕೊಟ್ಟಿರ್ತೇವಲ್ಲ ಅದನ್ನೇ ವಿಷಯ ನಾವು ಇಲ್ಲಿ ಏನು ಮಾಡ್ಕೋಬೋದು, ರೆಡಿ ಮಾಡ್ಕೋಬೋದು. ಸೊ ಇದು ಟೈಟಲ್ ಆ್ಯಂಡ್ ಕಂಟೆಂಟ್ ಅಂದರೆ ಶೀರ್ಷಿಕೆ ಮತ್ತು ಅದ್ರದ್ದು ಏನಪ್ಪ ಅಂದರೆ ಅಲ್ಲಿ ಒಂದು ವಿಷಯ. ಓಕೆ, ನಾವು ಟೈಟಲ್ ಕೊಡ್ಬೋದು ಮತ್ತು ವಿಷಯಗಳನ್ನು ಕೂಡ ಇಲ್ಲಿ ಟೈಪ್ ಮಾಡ್ಕೋಬೋದು. ಸೊ ಈ ಸ್ಲೈಡ್ ನಾವು ಆ್ಯಡ್ ಮಾಡ್ಕೋಬೋದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವುದಿದೆಪ್ಪ ಅಂದರೆ ಇಲ್ಲಿ ಸೆಕ್ಷನ್ ಹೆಡರ್ ಅಂತಿದೆ. ಓಕೆ, ಇಲ್ಲಿ ನೋಡ್ಕೋಬೋದು ಸೆಕ್ಷನ್ ಹೆಡರ್. ಸೆಕ್ಷನ್ ಹೆಡರ್ ಮೇಲೆ ಮೌಸನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಕ್ಲಿಕ್ ಟು ಆ್ಯಡ್ ಟೈಟಲ್ ಮತ್ತು ಇಲ್ಲಿ ಕ್ಲಿಕ್ ಟು ಆ್ಯಡ್ ಟೆಕ್ಸ್ಟ್ ಅಂತ ಬರ್ತದೆ. ಸೊ ಇಲ್ಲಿ ಸೆಕ್ಷನ್ ಹೆಡರ್ ಅಂದರೆ ಏನಾಗ್ತದಪ್ಪ ಅಂದರೆ ಒಂದು ಸೆಕ್ಷನ್. ಓಕೆ, ಯಾವುದಾದ್ರೂ ಒಂದು ಸೆಕ್ಷನ್ ಇರ್ಬೋದು, ಒಂದು ವಿಭಾಗದ ಹೆಸರನ್ನು ಕೊಡೋದು. ಮತ್ತು ಇಲ್ಲಿ ಹತ್ರದ ಏನು ಬರ್ಬೋದಪ್ಪ ಅಂದರೆ ಇಲ್ಲಿ ಒಂದು ವಿಭಾಗ, ಒಂದು ಸೆಕ್ಷನ್, ಯಾವ್ದು ಸೆಕ್ಷನ್ ಇದೆ ಆ ಸೆಕ್ಷನ್ ಒಂದು ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ವಿಷಯ ಮಾಡ್ತಿರ್ತೀವಿ. ಸೊ ಆ ಸೆಕ್ಷನ್ದಲ್ಲಿ ನಾವು ಟೈಟಲ್ ಕೊಡೋದು. ಆಮೇಲೆ ಏನು ಮಾಡೋದು, ಇಲ್ಲಿ ಅದಕ್ಕೆ ಒಂದು ರಿಲೇಟೆಡ್ ಆದಂಥ ಒಂದು ಟಾಪಿಕನ್ನು ಇಲ್ಲಿ ಬರೆಯೋದು, ವಿಷಯನ ಬರೆಯೋದು. ಸೊ ಇದು ಸೆಕ್ಷನ್ ಹೆಡರ್. ಓಕೆ, ಇಲ್ಲಿ ಕ್ಲಿಕ್ ಟು ಆ್ಯಡ್ ಟೈಟಲ್ ಮತ್ತು ಇಲ್ಲಿ click to add text. Okay, so ಇದು ಸೆಕ್ಷನ್ ಹೆಡರ್. ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವುದಿದೆಪ್ಪ ಅಂದರೆ ಇಲ್ಲಿ ಟು ಕಂಟೆಂಟ್ ಅಂತಿದೆ ನೋಡ್ರಿ. ಸೊ ಇಲ್ಲಿ ಏನಿದೆ ಟು ಕಂಟೆಂಟ್. ಸೊ ಯಾವಾಗ ಟು ಕಂಟೆಂಟ್ ಅಂದರೆ ನಾವು ಏನು ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿ ಎರಡು ವಿಷಯಗಳು. ಓಕೆ, ಟು ಕಂಟೆಂಟ್ ಅಂದರೆ ಇಲ್ಲಿ ಎರಡು ವಿಷಯಗಳನ್ನ ನಾವಿಲ್ಲಿ ಏನಪ್ಪ ಅಂದರೆ ಇಲ್ಲಿ ಸೇರಿಸ್ಕೋಬೋದು. ಇಲ್ಲಿ ಟೈಟಲ್ ಕೊಡೋದು, click to add title. Okay, ಒಂದು ವಿಷಯದ ಒಂದು ಟೈಟಲ್ ಕೊಡೋದು. ಆಮೇಲೆ ಇಲ್ಲಿ ಏನು ಮಾಡ್ಬೋದು, click to add text, ಆ ಒಂದು ವಿಷಯದ ಕುರಿತು ನಾವು ಏನು ಮಾಡ್ಬೋದು ಇಲ್ಲಿ ಬರಿಬೋದು. ಓಕೆ, ಟು ಕಂಟೆಂಟ್ಸ್ಗಳ ಒಂದು ವಿವರಣೆ ಮಾಡಬೇಕಾದಲ್ಲಿ ನಾವು ಈ ಒಂದು ಸ್ಲೈಡನ್ನು ತಗೋಬೇಕಾಗ್ತದೆ. ಓಕೆ, ಸೊ ಇದು ಯಾವುದು ಟು ಕಂಟೆಂಟ್. ನೆಕ್ಸ್ಟ್ ಬರ್ತಕ್ಕಂಥದ್ದು ಕಾಂಪ್ಯಾರಿಸನ್ ಅಂತ ಬರ್ತದೆ. ಓಕೆ, ನೆಕ್ಸ್ಟ್ ಯಾವುದಪ್ಪ ಇಲ್ಲಿ ಕಾಂಪ್ಯಾರಿಸನ್. ಓಕೆ, ಸೊ ಇಲ್ಲಿ ಕಾಂಪ್ಯಾರಿಸನ್ ಅಂದರೆ ಸೊ ಇಲ್ಲಿ ನಾವು ಕಾಂಪ್ಯಾರಿಸನ್ ಮಾಡೋದು, ಎರಡು ವಿಷಯಗಳ ಒಂದು ಏನು ಮಾಡೋದಪ್ಪ ಅಂದರೆ ಹೋಲಿಕೆ ಮಾಡೋದು, ಅಂದರೆ ಕಾಂಪ್ಯಾರಿಸನ್ ಅಂದರೆ ಕಂಪೇರ್ ಮಾಡಿ ನೋಡೋದು. ಯಾವ ರೀತಿ ಕಂಪೇರ್ ಮಾಡ್ಕೊಳ್ಳೋದಪ್ಪ ಅಂದರೆ ಇಲ್ಲಿ ಓಕೆ, ಸೊ ಇಲ್ಲಿ ಒಂದು ಟೈಟಲ್ ಕೊಡೋದು. ಇವಾಗ ಎಕ್ಸಾಂಪಲ್ ಇನ್ಪುಟ್ ಆ್ಯಂಡ್ ಔಟ್ಪುಟ್ ಡಿವೈಸಸ್ ಅಂದರೆ ನಾವು ಕಂಪ್ಯೂಟರ್ ಟಾಪಿಕ್ ಮೇಲೆ ಒಂದು ಪ್ರೆಸೆಂಟೇಷನ್ ಮಾಡಬೇಕಾಗಿದೆ ತಿಳ್ಕೊಳ್ರಿ. ಸೊ ಆಗ ನಾ ಏನು ಮಾಡ್ತೀನಿ, ಇನ್ಪುಟ್ ಆ್ಯಂಡ್ ಔಟ್ಪುಟ್ ಡಿವೈಸಸ್ ಅಂತ ಟೈಪ್ ಮಾಡ್ತೀನಿ. ಸೊ ಇಲ್ಲಿ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಇನ್ಪುಟ್ ಡಿವೈಸಸ್ ಮತ್ತು ಇಲ್ಲಿ ಏನು ಕೊಡ್ತೀನಿ, ಔಟ್ಪುಟ್ ಡಿವೈಸಸ್. ಸೊ ಇಲ್ಲಿ ನಾವು ಏನು ಮಾಡ್ಕೋಬೋದು, ಇನ್ಪುಟ್ ಡಿವೈಸಸ್ಗಳ ಬಗ್ಗೆ ಟೈಪ್ ಮಾಡ್ಕೋಬೋದು, ಇಲ್ಲಿ ಔಟ್ಪುಟ್ ಡಿವೈಸ್ಗಳ ಬಗ್ಗೆ ಟೈಪ್ ಮಾಡ್ಕೋಬೋದು. ಜೊತೆಗೆ ಇಲ್ಲಿ ಪಿಕ್ಚರ್ ಕೂಡ ನಾವೇನು ಮಾಡ್ಕೋಬೋದು, ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಪಿಕ್ಚರ್ ಕೂಡ ಆ್ಯಡ್ ಮಾಡ್ಕೋ. ಇದು ಏನಪ್ಪ ಅಂದರೆ ಇಲ್ಲಿ ಕಂಪ್ಯಾರಿಸನ್. ನೆಕ್ಸ್ಟ್ ಬರ್ತಕ್ಕಂಥದ್ದು ಟೈಟಲ್ ಓನ್ಲಿ ಅಂತೇಳಿ ಸೈಡ್ ಬರ್ತದೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವಪ್ಪ ಅಂದರೆ ಇಲ್ಲಿ ಟೈಟಲ್ ಓನ್ಲಿ. ಓಕೆ, ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವುದು, ಟೈಟಲ್ ಓನ್ಲಿ. ಅಂದರೆ ಬರೇ ನಾವು ಏನು ಮಾಡ್ಕೋಬೋದು, ಇಲ್ಲಿ ಟೈಟಲ್ ಅಷ್ಟೇ ಕೊಡೋದು. ಓಕೆ, ಇದು ಏನಾಗ್ತದಪ್ಪ ಅಂದರೆ ಇಲ್ಲಿ ಟೈಟಲ್ ಓನ್ಲಿ, ಟೈಟಲ್ ಅಷ್ಟು ನಾವಿಲ್ಲಿ ಕೊಡ್ಬೋದು ಈ ಸ್ಲೈಡ್ದಲ್ಲಿ. ಇನ್ನು ನೆಕ್ಸ್ಟ್ ಸ್ಲೈಡ್ ಬರ್ತದೆ, ಬ್ಲ್ಯಾಂಕ್ ಸ್ಲೈಡ್ ಅಂತೇಳಿ ಬರ್ತದೆ. ಓಕೆ, ಸೊ ಇವಾಗ ನೆಕ್ಸ್ಟ್ ಸ್ಲೈಡ್ ಯಾವಪ್ಪ ಅಂದರೆ ಇಲ್ಲಿ ಬ್ಲ್ಯಾಂಕ್ ಸ್ಲೈಡ್ ಕೂಡ ನಾವು ಪ್ರೆಸೆಂಟೇಷನ್ ಮಾಡಲಿಕ್ಕೆ ಯೂಸ್ ಮಾಡ್ಕೊಳ್ಬೇಕಾಗ್ತದೆ. ಸೊ ಬ್ಲ್ಯಾಂಕ್ ಸ್ಲೈಡ್ ತೊಗೊಂಡು ಇದರಲ್ಲಿ ನಾವು ಟೆಕ್ಸ್ಟ್ ಬಾಕ್ಸ್ದಲ್ಲಿ ಹೋಗಿ, ಇನ್ಸರ್ಟ್ದಲ್ಲಿ ಹೋಗಿ ಟೆಕ್ಸ್ಟ್ ಬಾಕ್ಸ್, ಅದು ಇಲ್ಲಿ ಟೆಕ್ಸ್ಟ್ ಬಾಕ್ಸ್ ತೊಗೊಂಡು ನಾವು ಏನಾದರೂ ಇಲ್ಲಿ ಟೆಕ್ಸ್ಟ್ ಕೂಡ ಇಲ್ಲಿ ಬರ್ಕೋಬೋದು. ಓಕೆ, ಟೆಕ್ಸ್ಟಲ್ಲಿ ಬರಲಿಕ್ಕೆ ನಾವು ಇದನ್ನು ಬ್ಲ್ಯಾಂಕ್ ಸ್ಲೈಡ್ ಯೂಸ್ ಮಾಡ್ಕೋಬೋದು. ಜೊತೆಗೆ ಇಲ್ಲಿ ಸೇಪ್ ಕೂಡ ಇಲ್ಲಿ ಇನ್ಸರ್ಟ್ ಮಾಡ್ಕೋಬೋದು. ಓಕೆ, ಇದನ್ನೆಲ್ಲನೂ ನಾವು ಬ್ಲ್ಯಾಂಕ್ ಸ್ಲೈಡ್ದಲ್ಲಿ ಏನು ಮಾಡ್ಕೋಬೋದು, ಇಡ್ಬೋದು. ಬ್ಲ್ಯಾಂಕ್ ಆಗಿ ನಾವು ಸ್ಲೈಡನ್ನು ಯೂಸ್ ಮಾಡ್ಕೋಬೋದು. ಓಕೆ, ಸೊ ಈಗ ಬ್ಲ್ಯಾಂಕ್ ಸ್ಲೈಡ್ ಆಗಿದೆ. ಇವಾಗ ನೆಕ್ಸ್ಟ್ ಯಾವುದಪ್ಪ ಅಂದರೆ ಇಲ್ಲಿ content with caption. Okay, content with caption ಅಂದರೆ ನಾವು ಟೈಟಲ್ ಜೊತೆಗೆ ಒಂದು ವಿಷಯವನ್ನು ಕೊಡೋದು. ಓಕೆ, ಇಲ್ಲಿ ಕಂಟೆಂಟ್ ವಿತ್ ಕ್ಯಾಪ್ಷನ್. ಸೊ ಇಲ್ಲಿ ಇದು ಯಾವ ಸ್ಲೈಡ್ ಓಪನ್ ಆಗಿದೆ, ಕಂಟೆಂಟ್ ವಿತ್ ಕ್ಯಾಪ್ಷನ್. ಕಂಟೆಂಟ್ ಅಂದರೆ ಒಂದು ವಿಷಯ ಮತ್ತು ಕ್ಯಾಪ್ಷನ್ ಅಂದರೆ ನಾವು ಅದಕ್ಕೆ ಸಂಬಂಧಪಟ್ಟಂಥ ಒಂದು ಟೈಟಲ್ ಕೊಡೋದು, ಶೀರ್ಷಿಕೆಯನ್ನು ಕೊಡೋದು. ಓಕೆ, ಸೊ ಇಲ್ಲಿ ನಾವು ಟೈಟಲ್ ಕೊಡ್ಬೋದು, ಕ್ಲಿಕ್ ಟು ಆ್ಯಡ್ ಟೈಟಲ್, ಮತ್ತು ಇಲ್ಲಿ ಕ್ಲಿಕ್ ಟು ಆ್ಯಡ್ ಟೆಕ್ಸ್ಟ್, ಇಲ್ಲಿ ಟೆಕ್ಸ್ಟ್ ಬರಿಬೋದು. Okay, for example my school, ನಾ ಇಲ್ಲಿ ಒಂದು ಎಸ್ಸೆ ಟೈಪ್ ಮಾಡೋಕೆ ಇದೆ, ಇಲ್ಲಿ my school ಕೊಡ್ತೀನಿ, ಇಲ್ಲಿ my school ಬಗ್ಗೆ ಟಾಪಿಕ್ ಬರಿತೀನಿ, ಮತ್ತು ಇಲ್ಲಿ ನಾನು ಟೆಕ್ಸ್ಟನ್ನು ಕೂಡ ಇಲ್ಲಿ ಟೈಪ್ ಮಾಡ್ಕೋಬೋದು. ಓಕೆ, ಸೊ ಇದು ಕಂಟೆಂಟ್ ವಿತ್ ಕ್ಯಾಪ್ಷನ್. ಓಕೆ, ಈ ಸ್ಲೈಡನ್ನು ನಾವಿಲ್ಲಿ ಯೂಸ್ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವುದಿದೆ ಅಂದರೆ ಇಲ್ಲಿ ಪಿಕ್ಚರ್ ವಿತ್ ಕ್ಯಾಪ್ಷನ್. ಓಕೆ, ಇಲ್ಲಿ ನೋಡ್ಕೋಬೋದು ಪಿಕ್ಚರ್ ವಿತ್ ಕ್ಯಾಪ್ಷನ್ ಅಂದರೆ ಇಲ್ಲಿ ಇದು ಕಂಟೆಂಟ್ ವಿತ್ ಕ್ಯಾಪ್ಷನ್ ಅಂದರೆ ಇಲ್ಲಿ ಏನಾಗ್ತದೆ, ಕಂಟೆಂಟ್ ವಿತ್ ಕ್ಯಾಪ್ಷನ್ ಅಂದರೆ ಒಂದು ಟೈಟಲ್ ಇರ್ತದೆ, ನಾವು ಅದ್ರ ಜೊತೆಗೆ ಏನು ಮಾಡ್ಬೋದು, ಟೆಕ್ಸ್ಟನ್ನು ಟೈಪ್ ಮಾಡ್ಕೋಬೋದು, ವಿಷಯವನ್ನು ನಾವು ಟೈಪ್ ಮಾಡ್ಕೋಬೋದು. ಸೊ ಇಲ್ಲಿ ಪಿಕ್ಚರ್ ವಿತ್ ಕ್ಯಾಪ್ಷನ್ ಅಂದರೆ ನಾವು ಇಲ್ಲಿ ಏನು ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ ಒಂದು ಚಿತ್ರವನ್ನು ಅಂದರೆ ಇಮೇಜನ್ನು ಹಾಕಬಹುದು, ಜೊತೆಗೆ ಅದರ ಟೈಟಲ್ ಕೂಡ ಇಲ್ಲಿ ಹಾಕ್ಬೋದು. ಇಲ್ಲಿ example my pet animal. Okay, my pet animal ಕೊಡ್ತಾ ಇದ್ದೀನಿ, ಇಲ್ಲಿ ಅದರ ಟೈಪ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಅದರ ಇಮೇಜನ್ನು ಇಲ್ಲಿ ಹಾಕ್ಬೋದು, click icon to add picture. Okay, so ಈ ಪ್ರಕಾರ ನಾವು ಏನು ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿ ಒಂದು ಪಿಕ್ಚರ್ ವಿತ್ ಕ್ಯಾಪ್ಷನ್ ಅಂದರೆ ಇಲ್ಲಿ ನಾವು ಟೈಟಲ್ ಕೊಡ್ಬೋದು, ಶೀರ್ಷಿಕೆ ಕೊಡ್ಬೋದು, ಮತ್ತು ಅದ್ರ ಜೊತೆಗೆ ಆ ಒಂದು ಟೆಕ್ಸ್ಟ್ ಬರಿಬೋದು, ಮತ್ತು ಇಲ್ಲಿ ಪಿಕ್ಚರ್ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಈ ಪ್ರಕಾರ ಇಷ್ಟು ಸ್ಲೈಡ್ಗಳನ್ನ ನಾವಿಲ್ಲಿ ಏನು ಮಾಡ್ಕೋಬೋದು, ಆ್ಯಡ್ ಮಾಡ್ಕೋಬೋದು. ನಮ್ಗೆ ಎಷ್ಟು ಸಲ ಬೇಕಲ್ಲ ಅಷ್ಟು ಸಲ ನಾವು ಏನು ಮಾಡ್ಕೋಬೋದು, ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಓಕೆ, ಸೊ ಒಂದು ಸ್ಲೈಡನ್ನು ಮತ್ತೊಂದು ನಂಗೆ ಸ್ಲೈಡಾಗಿ ಬೇಕಾಗಿತ್ತಪ್ಪ ಅಂದ್ರೆ ನಾವು ಏನು ಮಾಡ್ಕೋಬೋದು, D, control D. Okay, so ಏನೋ ಕಂಟ್ರೋಲ್ ಡಿ ಪ್ರೆಸ್ ಮಾಡು. ಈಗ ಒಂದು ಸ್ಲೈಡ್ ಇದೆ ಮತ್ತು ಅದ್ರ ಮತ್ತೊಂದು ಸ್ಲೈಡ್ ನಮಗೆ ಬೇಕಾಗಿದೆ. ಅವಾಗ ನಾವು ಏನು ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ ಕಂಟ್ರೋಲ್ ಡಿ ಮಾಡಿತ್ತಪ್ಪ ಅಂದರೆ ಪುನಃ ಮತ್ತೊಂದು ಏನಾಗ್ತದೆ ಇಲ್ಲಿ ಆ್ಯಡ್ ಆಗ್ತದೆ. ಸೊ ಏನು ನೋಡ್ಕೋಬೋದು, ಇಲ್ಲಿ ಇದು ಕೂಡ click to add title, click to add title ಇದೆ. ಓಕೆ, ಸೊ ಆಗ ಡಿಲೀಟ್ ಮಾಡ್ಕೋಬೇಕಾದ್ರೆ ಇಲ್ಲಿ ಡಿಲೀಟ್ ಬಟನ್ ಪ್ರೆಸ್ ಮಾಡ್ಕೊಳ್ಳೋದು. ಓಕೆ, ಸೊ ಇದನ್ನು ಎರಡು ತಗೋತೀನಿ, ಕಂಟ್ರೋಲ್ ಡಿ, ಕಂಟ್ರೋಲ್ ಡಿ ಮಾಡಿದರೆ ಇಲ್ಲಿ ಪುನಃ ಎರಡು ಸೇಮ್ ಆಗಿದೆ ನೋಡಿರಿ. ಓಕೆ, ಸೊ ಈ ಪ್ರಕಾರ ಮತ್ತೆ ಯಾವುದು ಬೇಡಲ್ಲ ಅದನ್ನು ಡಿಲೀಟ್ ಬಟನ್ ಪ್ರೆಸ್ ಮಾಡ್ಕೊಳ್ಳೋದು. ಸೊ ಈ ಪ್ರಕಾರ ನಾವು ಒಂದು ಪ್ರೆಸೆಂಟೇಷನನ್ನು, ಓಕೆ, ಒಂದು ಪ್ರೆಸೆಂಟೇಷನನ್ನು ರೆಡಿ ಮಾಡ್ಕೋಬೇಕಾಗಿತ್ತಪ್ಪ ಅಂದ್ರೆ ನಾವು ಸ್ಲೈಡ್ಗಳನ್ನ ಆ್ಯಡ್ ಮಾಡ್ಕೋಬೇಕಾಗ್ತದೆ. ಓಕೆ, ಸೊ ಈ ಪ್ರಕಾರ ನಾವು ನಮಗೆ ಎಷ್ಟು ಬೇಕಲ್ಲ ಅಷ್ಟು ಸ್ಲೈಡ್ಗಳನ್ನ ಆ್ಯಡ್ ಮಾಡ್ಕೊಂಡು ಒಂದು ಅಟ್ರಾಕ್ಟಿವ್ ಆದಂಥ ಒಂದು ಪ್ರೆಸೆಂಟೇಷನ್ ರೆಡಿ ಮಾಡಿ ನಾವು ಪ್ರೆಸೆಂಟ್ ಮಾಡ್ಕೋಬಹುದು. ಓಕೆ, ಸೊ ಇಷ್ಟು ಇವತ್ತಿನ ಕ್ಲಾಸ್ದಲ್ಲಿ ನಾನು how to add slide to our presentation, ನಮ್ಮ ಪ್ರೆಸೆಂಟೇಷನ್ಗಳನ್ನ ರೆಡಿ ಮಾಡ್ಕೋಬೇಕಾದ್ರೆ ಸ್ಲೈಡ್ಗಳನ್ನ ಯಾವ ರೀತಿ ಆ್ಯಡ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಇವತ್ತಿನ ಕ್ಲಾಸಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಸೊ ಈ ಒಂದು ಕ್ಲಾಸು ತಮಗೆ ಯಾವ ರೀತಿ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ. ಜೊತೆಗೆ ಈ ವಿಡಿಯೋವನ್ನು ಲೈಕ್ ಮಾಡಿರಿ, ವಿಡಿಯೋವನ್ನು ಶೇರ್ ಮಾಡಿರಿ. ಮತ್ತು ತಾವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಪ್ರಾಕ್ಟಿಕಲ್ ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತೊಂದು ಹೊಸ ಕ್ಲಾಸೊಂದಿಗೆ, ಹೊಸ ವಿಡಿಯೋದೊಂದಿಗೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿಯವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.